ಎಲ್ರಿಗೂ ನಮಸ್ಕಾರ. ಇವತ್ತೊಂದು ವಿಡಿಯೋ ನೋಡಿದೆ, ಆ ವಿಡಿಯೋ ಒಂದು ಕ್ಲಿಪ್ಸ್ ಹಾಕ್ತೀನಿ ನೋಡಿ.
பெங்களூர்ல யார் ரொம்ப ஃபேமஸ்?
யாருமே இல்ல.
ஒரு ஆக்டர்னு சொல்லும்போது
கன்னடிகா ஆக்டர்ஸ் யாருமே தெரியாது. I don't think they're famous. அவங்க அவ்வளோவா லைக் பாப்புலராலாம் இல்லைல்ல the whole Kannada industry.
நான் ஒரு பிக்சர் காமிக்கிறேன், அவர் யாருன்னு கெஸ் பண்ணீங்கன்னா நான் உங்களுக்கு ஒரு 200 rupees தரேன்.
Oh my God.
இவர் யாரு?
Oh, that guy, the thing who is there in the this his name starts with N, right? His name starts with N, no? He's a Tamil actor. You do you remember that day we were going and you were showing the guys in everywhere? Yeah, it's him. He's everywhere in Bangalore.
தெரியல.
தெரியலையா? தெரியலையா?
Oh my God. Can I Google?
Google Lens bro.
அதெல்லாம் முடியாது.
Google Lens. Can you show other picture? Like other. One more chance.
ಯಾರು ಇವರೆಲ್ಲ? ಎಲ್ಲಿಂದ ಬಂದಿದ್ದೀರಾ ನೀವೆಲ್ಲ? ಮಚ್ಚ ಯಾರ ಅವಂಗೆಲ್ಲ ಹೆಂಗಿಂದ ಬಂದಿರ್ಕಂಗ? ನಾ ஒன்றும் பேச முடியாதா? பேச தெரியாதா? என்னம்மா நீங்கெல்லாம் பொண்ணாயிட்டு? ಅಲ್ಲ, ಇವಳು ಯಾರು ಗುರು? ಇವಳು ಬಂದ್ಬಿಟ್ಟು ಬೆಂಗಳೂರಲ್ಲಿ ಬಂದು ನಿಂತ್ಕೊಂಡು, ಬೆಂಗಳೂರು, ಅಯ್ಯೋ, ಬೆಂಗಳೂರಲ್ಲಿ ಬಂದು ನಿಂತ್ಕೊಂಡು ಬೆಂಗಳೂರು ಹೀರೋಗಳು ಪಾಪ್ಯುಲರ್ ಇಲ್ಲ ಹಂಗಿಂಗೆ ಅಂತ ಹೇಳ್ತಾ ಇರ್ತಾರೆ. ಇನ್ನು ನೆಕ್ಕಕ್ಕೆ ನೋಡ್ದ KGF ಮೂವಿನ? ಹಾಂ ಲೇ, ಫಸ್ಟು ಇವಳಿಗೆ ಮೈಕ್ ಹಿಡ್ದಲ್ಲ ಆ ಬೋಳಿ ಮಗನ ಮೆಟ್ತಾ ನೋಡ್ಬೇಕು ಫಸ್ಟು. ಹಾಂ, ಇಲ್ಲಿ ಬಂದ್ಬಿಟ್ಟು ನೀನು ತಮಿಳಲ್ಲಿ ಅವ್ರು ಯಾರನ್ನೋ ಕ್ವಶನ್ ಕೇಳ್ತಿದ್ಯಾ ಅಂದರೆ, ಲೇ ನೀವು ಯಾರೋ ನೀವೆಲ್ಲ ಎಲ್ಲಿ ಏನಕ್ಕೋ ಬಂದಿದ್ದೀರಾ ಇಲ್ಲಿ? ನೀವು ವೇಸ್ಟ್ ನನ್ನ ಮಕ್ಕಳ ನೀವೆಲ್ಲ, ಇಲ್ಲಿರೋಕ್ಕೆ ನಾಲಾಯಕ್ ನೀವೆಲ್ಲ. ಏನಕ್ಕೆ ಬಂದಿದ್ದೀರಾ ನೀವೆಲ್ಲ ಇಲ್ಲಿ? ಹಾಂ, ಹೋಗೆಲ್ಲ ಹೇಳ್ತೀನಿ ಬಿಡಿ. ಮಿನಿಮಮ್ ನಮ್ಮ ಕನ್ನಡದವ್ರಿಗೆ ಮಿನಿಮಮ್ ಒಂದು 4 ಲ್ಯಾಂಗ್ವೇಜ್ ಬರುತ್ತೆ. ನಿಮ್ಗೆ ಆ ಯೋಗ್ಯತೆ ಇದೆಯಾ? ನನಗೆ ಎಲ್ಲರಿಗೂ ಹೇಳ್ತೀರಾ, ಕೆಲವು ಬೇರೆ ಕಡೆಯಿಂದ ಬಂದಿರ್ತಾರೆ ರಾಜ್ಯದಿಂದ, ಅವ್ರಿಗೆ ಅವ್ರ ಮಾತೃಭಾಷೆ ಬಿಟ್ಟು ಒಂದು ಇಂಗ್ಲೀಷ್ ಬಿಟ್ಟರೆ ಬೇರೆ ಲ್ಯಾಂಗ್ವೇಜೇ ಬರಲ್ಲ ಅವ್ರಿಗೆ. ಪಾಪ ಬೆಂಗಳೂರಲ್ಲಿ ಬಂದ್ಬಿಟ್ಟು ಇಲ್ಲಿ ಕೆಲಸ ಮಾಡ್ಕೊಂಡು, ಇಲ್ಲಿ ಅನ್ನ ತಿನ್ಕೊಂಡು, ಇಲ್ಲಿ ನೀರು ಕುಡ್ಕೊಂಡು, ಇಲ್ಲಿ ಕೆಲಸ ಮಾಡ್ಕೊಂಡು, ಬೆಂಗಳೂರು ಅಂತ ಒಂದಿದೆ ಅದು ಗೊತ್ತಾಗ್ಬಿಡುತ್ತೆ. ಬೆಂಗಳೂರಲ್ಲಿ ಒಂದು ಕೆಲಸ ಅಂತ ಇರುತ್ತೆ, ಅದು ಗೊತ್ತಾಗ್ಬಿಡುತ್ತೆ. ಇಲ್ಲೊಂದು ರೋಡ್ ಅಂತ ಇರುತ್ತೆ, ಪಾನಿಪುರಿ ಅಂಗಡಿ ಇರುತ್ತೆ, ಹೋಟ್ಲ್ ಇರುತ್ತೆ, ರೂಮ್ ಇರುತ್ತೆ, PG ಇರುತ್ತೆ, ಇದೆಲ್ಲ ಗೊತ್ತು ನಿಮಗೆ. ಇಲ್ಲಿರೋ ಹೀರೋಗಳು ಪಾಪ್ಯುಲರ್ ಇಲ್ಲ. ಅದು ಪುನೀತ್ ರಾಜ್ಕುಮಾರ್ನ ತೋರ್ಸೋದು, ನೀನು ಯಾವಳಾರಾಗಿ ನೀನು ಯಾವ ಪುನೀತ್ ರಾಜ್ಕುಮಾರ್ ಲೇ, ಅವ್ನು ಯಾವ ಸೆಡೆ ನನ್ನ ಮಗ ಪುನೀತ್ ರಾಜ್ಕುಮಾರ್ನ ಫೋಟೋ ತೋರಿಸ್ಬಿಟ್ಟು ಇವ್ರು ಗೊತ್ತಾ ಅಂತ ಕೇಳ್ತಾ, ಅದು ಬೆಂಗಳೂರಲ್ಲಿ ಇತ್ಕೊಂಡು, ಲೇ ನಿನಗೆ ಚಪ್ಪಲಿ ತಗೊಂಡು ಹೊಡಿಬೇಕು ಫಸ್ಟು. ಹಾಂ, ನೀನು ಯಾರ ಲೇ, ನೀನು ಇಲ್ಲಿ ಬಂದ್ಬಿಟ್ಟು ನೀನು ಯಾವನೋ, ಯಾರಡಾ ನೀ, ಹೆಂಗಿಂದ ಬಂದಿರ್ಗೆ ನೀ?
ಇಲ್ಲಿರೋ ಜನಗಳನ್ನ ತಮಿಳಲ್ಲಿ ಇಂಟರ್ವ್ಯೂ ಮಾಡ್ತಿದ್ಯಾ ನೀನು? ಲೈ, ನೀನು ಯಾರೋ ನೀನು? ಹಾಂ, ಇಲ್ಲಿ ಬಂದಮೇಲೆ ಏನು ಕೇಳಬೇಕು ಏನು ಮಾಡಬೇಕು ಅಂತ ಗೊತ್ತೇನೋ ಹೋಗ್ಲಿ ನಿನಗೆ? ಹಾಂ, ಯಾರೋ ನೀನು? ಪುನೀತ್ ರಾಜ್ಕುಮಾರ್ ಫೋಟೋನ ಅದು ಇಲ್ಲಿ ತೋರಿಸ್ತಿದ್ಯಲ್ಲ ಅಲ್ಲಿ, ಅದು ನೀನು ಬೇರೆ ದೇಶದಲ್ಲಿ ಹೋಗಿ ಬೇರೆ ರಾಜ್ಯದಲ್ಲಿ ಓಕೆ ಬೇಡಪ್ಪ, ನಮ್ಮ ಕರ್ನಾಟಕ ನಮ್ಮ ಪುನೀತ್ ರಾಜ್ಕುಮಾರ್ ಫೇಮಸ್ಸೇ ಅಂತೀವಿ. ನೀನು ಬೇರೆ ರಾಜ್ಯಕ್ಕೆ ಹೋಗ್ಬಿಟ್ಟು ತೋರಿಸ್ಬಿಟ್ಟು ಇದು ಯಾರು ಅಂತ ಗೊತ್ತಿದ್ರೆ ಅಲ್ಲೇನೋ ಹೇಳಿದರೆ ಒಂದು ನಡೀಬೋದು. ನೀನು ಇಲ್ಲಿ ಬಂದ್ಬಿಟ್ಟು ತೋರಿಸ್ತಿದ್ರೆ ಫಸ್ಟ್ ಆಫ್ ಆಲ್ ನೀನು ಕೇಳಿದ್ರೆ ತಪ್ಪು. ಅದು ಯಾರೋ ಊರು ಬಿಟ್ಟು ಬಂದವನ್ನ ಕೇಳ್ತಿದ್ಯಾ? ಅವ್ರಿಗೆ ಏನು ಗೊತ್ತಿರಲ್ಲ, ಅವ್ಳ ಕೆಲಸ ಬಿಟ್ಟು ಗಿಟ್ಟು ಅವ್ರಿಗೇನು ಎಲ್ಲಿರ್ತಾರ ಏನು ಗೊತ್ತೇ ಇಲ್ಲ ಅವ್ರಿಗೆ. ಅವ್ರು ನೋಡ್ರೆ ಅವಳು ಅಬ್ನಾರ್ಮಲ್ ಥರ ಕಾಣಿಸಿರ್ತಾರೆ. ಅವಳು ಯಾರೋ ಪೆಕ್ರಿ, ಅವಳು ಕಪ್ಪೆ ಇದ್ದಂಗೆ ಅವಳು ಹೇಳ್ತಾವಳೆ, ಓ ಎನ್ನಿಂದ ಸ್ಟಾರ್ಟ್ ಆಗುತ್ತೆ ನೇಮ್ ಅಂತೆ. ಏಯ್ ಯಾರ ನೀವೆಲ್ಲ ಲೇ, ನಿಮ್ಮಿಂದ ನಮ್ಮ ರಾಜ್ಯಕ್ಕೆ ಅವಮಾನ ಕಂಡ್ರ ಬೆಂಗಳೂರಲ್ಲಿರೋರ್ಗು ಅವಮಾನ. ನನ್ನ ಮಕ್ಕಳ ನಿಮ್ಮನ್ಗೆ ನೆಕ್ಸ್ಟ್ ನೀವು ಎಲ್ಲರೂ ಸಿಕ್ಬಿಟ್ಟು ಚಪ್ಪಲಿ ತಾನು ಹೊಡೆದು ಓಡಿಸ್ತೀವಿ ನಿಮ್ಮನ್ನ. ಬರಬೇಕು, ತಿನ್ಬೇಕು, ಒಯ್ತಾ ಇರಬೇಕು. ನಮ್ಮನ್ನು ಏನು ಕೇಳಬೇಕು, ಎಷ್ಟು ಕೇಳಬೇಕು, ಏನು ಜನಗಳನ್ನ ಇಂಟರ್ವ್ಯೂ ಮಾಡ್ತಿದ್ದೆ ಅಂದರೆ ಒಂದು ರೂಲ್ ಏನು ಕೇಳಬೇಕು ಅಂತ ಗೊತ್ತಾಗಲ್ವಾ? ಅವಳು ಯಾವಳ ಸಡೆ ಬಜ್ಜಿ ಅವಳು ಇಂಟರ್ವ್ಯೂ ಮಾಡಿದ್ಯಾ? ಹೀರೋಗಳು ಫೇಮಸ್ ಇಲ್ಲ ಅಂದರೆ. ಮತ್ತು KGF ಸಿನಿಮಾನ ಯಾಕಮ್ಮ ನೋಡಿದೆ ನಿಮ್ಮೂರಲ್ಲಿ ನೀನು? ವಿಕ್ರಾಂತ್ ರೋಣನಕ್ಕೆ ನೋಡಿದೆ, ಮತ್ತು ಜೈಲರ್ ಸಿನಿಮಾ ಹೆಂಗೆ ನೋಡಿದೆ? ಏಯ್, ನಿಮ್ಮೂರಲ್ಲಿರೋ ರಜನಿಕಾಂತ್ ನಮ್ಮೂರಮ್ಮ, ಮರಿಬೇಡ ಅದನ್ನ, ಗೊತ್ತಾಯ್ತಾ? ನೀನು ಎಲ್ಲಿ ಬಂದು ಏನು ಮಾತಾಡ್ತಿದ್ಯಾ? Who are you? ಇಂಥವ್ರಿಂದನೇ ರೀ ನಮ್ಮ ಬೆಂಗಳೂರಲ್ಲಿ ಹಾಳಾಗ್ತಾ ಇರೋದು. ಇಂಥವ್ರಿಂದ ನಮ್ಮ ಜನಗಳೆಲ್ಲ ಈಗಲಾರು ಒಂದು ಹೇಳ್ತೀನಿ ಕೇಳಿ, ಸ್ವಾಭಿಮಾನ ಒಂದು ಇರಬೇಕು. ನೋಡೋ ಆ ಹುಡುಗಿ, ಅವಳು ಯಾವಳ, ಅವಳು ಸೈಕೋ ಅವಳು. ನಮ್ಮ ಹೀರೋಗಳನ್ನ ಈ ಯಾರೋ ಯಾರೋ ಹೊರಗಡೆ ಪ್ರಪಂಚ ಇದು ಅನ್ನೋ ಥರ ಫೀಲ್ ಮಾಡಿ, ಕನ್ನಡ ಇಂಡಸ್ಟ್ರಿ ಇದೆ, ಇದು ಯಾವುದೋ ಪ್ರಪಂಚ, ಇದು ಯಾವುದೋ ಒಂದು, ಅವಳಿಗೆ ಆ ಥರ ನೆಗ್ಲೆಕ್ಟಾಗಿ ಮಾತಾಡ್ತಾವಳೆ. ನಾವಿರೋರು ಮಾತ್ರ ಎಲ್ಲ ಭಾಷೆಗಳನ್ನ ಹಾಕೊಂಡು ಹಾಕೊಂಡು ಮೆರೆಸ್ತಾ ಇದ್ದೀವಿ. ತಪ್ಪಿಲ್ಲ, ನಮಗೆ ಯೋಗ್ಯತೆ ಇದೆ ಗುರು. ನಮ್ಮ ಮಿನಿಮಮ್ 4 ಲ್ಯಾಂಗ್ವೇಜ್ ಮಾತಾಡ್ತೀವಿ. ನಿಮ್ಗೆ ಇದೆಯಾ ತಾಕತ್ತು? ನಿಮ್ಗೆ ಚಾಲೆಂಜ್ ಇದು. ನಿಮಗೆ ನಾನು ಚಾಲೆಂಜ್ ಮಾಡಿ ತೋರಿಸಿ, ನಮಗಿರೋ ತಾಕತ್ತು, ನಮಗಿರೋ ಮೈಂಡ್ಸೆಟ್ಟು, ನಮಗಿರೋ ಟ್ಯಾಲೆಂಟು ಯಾವ ನನ್ನ ಮಗಳಿಗೂ ಇಲ್ಲ, ಯಾವ ಲ್ಯಾಂಗ್ವೇಜ್ವರೆಗೂ ಇಲ್ಲ. ಓಪನ್ ಆಗಿ ಹೇಳ್ಬಿಡ್ತೀನಿ ನಾನು. ನಮ್ಗೆ ಬನ್ನಿ, ಬೆಂಗಳೂರಿಗೆ ಬನ್ನಿ, ಮಿನಿಮಮ್ ಒಬ್ಬೊಬ್ಬ 4-4 ಲ್ಯಾಂಗ್ವೇಜ್ ಮಾತಾಡ್ತಾರೆ. ಅದೇ ನಿಮ್ಮೂರಿಗೆ ಬರೀ ನೀವು ಮಾತಾಡ್ತೀರಾ? ಆಗುತ್ತಾ? ಆಗಲ್ಲ. ನಾವು ಬುದ್ಧಿವಂತರು, ಗೊತ್ತಾಯ್ತಾ? ಎಲ್ಲ ಲ್ಯಾಂಗ್ವೇಜ್ ನೋಡ್ತೀವಿ, ಎಲ್ಲನೂ ಪ್ರೀತಿಸ್ತೀವಿ, ಎಲ್ಲರ ಲ್ಯಾಂಗ್ವೇಜನ್ನು ಅರ್ಥ ಮಾಡ್ಕೊತೀವಿ. ನಿಮ್ಗೆ ಆಗಲ್ಲ ಗುರು, ನಿಮ್ಗೆ ಅದಿದ್ದೇ ಇಲ್ವೇ ಇಲ್ಲ ನಿಮ್ಗೆ ಅದು, ಗೊತ್ತಾಯ್ತಾ? ಈ ಥರ ಬಂದ್ಬಿಟ್ಟು ಬೆಂಗಳೂರು, ಅದರಲ್ಲೂ ಬೆಂಗಳೂರಲ್ಲಿ ಬಂದ್ಬಿಟ್ಟು ಈ ಥರ ಎಲ್ಲ ತರಲೆ ಪ್ರಶ್ನೆಗಳು, ಪುನೀತ್ ರಾಜ್ಕುಮಾರ್ ಫೋಟೋ, ಅವ್ರ ಫೋಟೋ ಹಿಡಿಯೋಕ್ಕೆ ನಿಮ್ಗೆ ತೋರಿಸೋ ಯೋಗ್ಯತೆ ಇಲ್ಲ. ಕ್ರೋಮಲ್ಲಿ ಚೆಕ್ ಮಾಡ್ತೀನಿ ನೀನು, ಕ್ರೋಮಲ್ಲಿ ಚೆಕ್ ಮಾಡಿ ನಮ್ಮ ಪುನೀತ್ ರಾಜ್ಕುಮಾರ್ ಬಗ್ಗೆ ತಿಳ್ಕೊಳ್ಳೋಷ್ಟು ನಾವು ಇನ್ನೂ ಬಂದಿಲ್ಲ. ನೀನು ಯಾವಳೆ ನೀನು ಲೇ, ಯಾರಮ್ಮ ನೀವೆಲ್ಲ, ಎಲ್ಲಿಂದ ಬಂದು ಹಾಳು ಮಾಡ್ತಿದ್ದೀರ ಬೆಂಗಳೂರೆಲ್ಲ? ನಿಮಗೆಲ್ಲ ಇಲ್ಲಿ ಕೆಲಸ ಕೊಟ್ಟವ್ರು ಗೊತ್ತಾ, ಬೋಳಿ ಮಕ್ಕಳು, ಅವ್ರಿಗೆ ಹೊಡಿಬೇಕು ಚಪ್ಪಲಿ ತಗೊಂಡು. ಇಲ್ಲಿರೋ ಕೆಲ್ಸದವ್ರು ಕನ್ನಡಿಗರು ಕೆಲಸ ಇಲ್ಲ ಅಂದ್ರೆ ಸಾಯ್ತವ್ರೆ, ಇಂಥವ್ರನ್ನ ಕರ್ಕೊ ಬಂದ್ಬಿಟ್ಟು ಇಲ್ಲಿ ಹಾಳು ಮಾಡ್ತಾ ಇದ್ದೀರಾ. ಹಾಂ, ಇನ್ನೊಂದ್ಸಲಿ ಯಾರು ಬಂದ್ಬಿಟ್ಟು ಬೇರೆ ಲ್ಯಾಂಗ್ವೇಜಲ್ಲಿ ಬಂದ್ಬಿಟ್ಟು ಬೆಂಗಳೂರಲ್ಲಿ ಬೆಂಗಳೂರು ಜನರ ಬಗ್ಗೆ ಹೆಂಗೆ ಒಳ್ಳೇದಾಗಿ ತೋರಿಸಿ, ಈ ಥರ ಕೆಟ್ಟ ಕೆಟ್ಟದಾಗೆಲ್ಲ ಕ್ವಶನ್ಗಳು ಕೇಳ್ಕೊಂಡು ಅಂಥವ್ರೆಲ್ಲ ಹೈಲೈಟ್ ಮಾಡಿ ಅವನ ಹತ್ರ ಅವಳ ಹತ್ರ ಹೇಳ್ತಿದ್ದಂಗೆ ಅವ್ನು ತೆಗೆದು ಅವ್ನ ಮಕ್ಕದ ಮೇಲೆ ಬಿಡೋದು ಬಿಟ್ಟು ಅವ್ನು ಯಾರೋ ಸೆಡೆ ನನ್ನ ಮಗ ಅವನು, ಥೂ, ನಾಚಿಕೆ ಆಗಬೇಕು. ಇವಾಗ್ಲಾರು ನಾವು ಅರ್ಥ ಮಾಡ್ಕೋಬೇಕು, ನಾವು ಎಲ್ಲಿದ್ದೀವಿ, ಯಾವ ಪರಿಸ್ಥಿತಿ ಇದೀವಿ, ಇದೆಲ್ಲ ಯಾವ ಜಾಗದಲ್ಲಿ ಇದೀವಿ, ಯಾವ ಥರ ಇರ್ತೀವಿ ನಾವು. ನಮ್ಮನ್ನು ಬೇರೆ ರಾಜ್ಯದವರು ಬೇರೆ ಹೆಂಗೆ ನೋಡ್ತಿರ್ತಾರೆ, ನಮ್ಮನ್ನೆಲ್ಲ ಎಷ್ಟು ಡಿಗ್ರೇಡ್ ಮಾಡ್ತಿರ್ತಾರೆ ಸ್ವಲ್ಪ ಅರ್ಥ ಮಾಡ್ಕೊಬೇಕು. ನಾವೆಲ್ಲ ಲ್ಯಾಂಗ್ವೇಜು ಪ್ರೀತಿ ಮಾಡ್ತೀವಿ, ನಮ್ಗೆ ಎಲ್ಲ ಲ್ಯಾಂಗ್ವೇಜು ಎಲ್ಲ ಭಾಷೆಯಲ್ಲೂ ನಂಗೆ ಫ್ರೆಂಡ್ ಇದ್ದಾರೆ. ಅದು ಈ ಮಟ್ಟಿಗೆ ಈ ಥರ ಅಜೀಬ್ ಮಾಡೋ ಥರ ಅದನ್ನು ವೀಡಿಯೋ ಮಾಡಿ ಅಪ್ಲೋಡ್ ಬೇರೆ ಮಾಡೋಣ ಸಡೆ ಅವನು.